ವೀಕ್ಷಕರೇ, ಹಾಸನ ಜಿಲ್ಲಾ ಉಸ್ತುವಾರಿ ಸಹಕಾರ ಇಲಾಖೆ ಸಚಿವ ಕೆಎನ್ ರಾಜಣ್ಣ ದೆಹಲಿ ಪ್ರಯಾಣದ ಬಳಿಕ ನೇರವಾಗಿ ತುಮಕೂರಿನ ನಿವಾಸಕ್ಕೆ ಆಗಮಿಸಿದ ಮಾರನೇ ದಿನವೇ ಮಾಧ್ಯಮ ಮಿತ್ರರನ್ನ ಸುದ್ದಿಗೋಷ್ಠಿಗೆ ಆಹ್ವಾನಿಸಿ ಕೆಲ ವಿಚಾರಗಳನ್ನು ಹಂಚಿಕೊಂಡ್ರು. ಅದರಲ್ಲಿ ಇತ್ತೀಚೆಗೆ ತುಮಕೂರು ಗ್ರಾಮಾಂತರ ಬಿಜೆಪಿ ಶಾಸಕ ಸುರೇಶ್ ಗೌಡ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಮಾತನಾಡಿರುವ ವಿಚಾರ, ಅದಕ್ಕೆ ಕಾಂಗ್ರೆಸ್ಸಿಗರು ಕೊಟ್ಟ ಕೌಂಟರ್ ಹಾಗೂ ದೆಹಲಿಯಲ್ಲಿ ನಡೆದ ಕೆಲ ವಿದ್ಯಮಾನಗಳು, ಮುಖ್ಯಮಂತ್ರಿ ಕುರ್ಚಿ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಹೇಮಾವತಿ ಕೆನಲ್ ಲಿಂಕ್ ವಿಚಾರ ಸೇರಿದಂತೆ ಅನೇಕ ವಿಚಾರಗಳ ಬಗ್ಗೆ ಮುಕ್ತವಾಗಿ ಚರ್ಚೆ ನಡೆಸಿದರು. ಹಾಗಾದ್ರೆ ರಾಜಣ್ಣ ನಡೆಸಿದ ಮಾತುಕತೆಯ ವಿವರ ಏನೆಂದು ನೋಡೋಣ ಬನ್ನಿ.
ಅವ್ರು ಮಾತಾಡಿದ್ರು ಅಂತ ಇವ್ರು ಮಾತಾಡಿದ್ರು. ಆದ್ದರಿಂದ ಅವರಿಬ್ಬರಿಗೂ ಕೂಡ ಈ ಒಂದು ಮನವಿನ ನಾನು ಮಾಡಲಿಕ್ಕೆ ಬಯಸ್ತೇನೆ. ಮತ್ತು ನಾನು ಏನು ಸುರೇಶ್ ಗೌಡ ಅವರು ನಮ್ಮ ವಿಧಾನ ಗ್ರಾಮಾಂತರದಿಂದ ಮೂರು ಬಾರಿ ಶಾಸಕರಾಗಿದ್ದಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಮಧುಗಿರಿನಲ್ಲಿ ಶಾಸಕರಾಗಿದ್ದರು, ಸಚಿವರಾಗಿದ್ದರು. ಈಗ ಕೊರಟಗೆರೆನಲ್ಲೂ ಕೂಡ ಶಾಸಕರಾಗಿದ್ದಾರೆ, ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಈಗ ಹಾಲಿ ಗೃಹ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ಆ ರೀತಿಯ ತೇಜೋವಧೆ ಮಾಡ್ತಕ್ಕಂಥ ರೀತಿಯಲ್ಲಿ ಮಾತನಾಡ್ತಕ್ಕಂಥದ್ದು ಅವರ ಘನತೆಗೆ ತಕ್ಕದಲ್ಲ. ಆ ರೀತಿಯ ಮಾತುಗಳನ್ನು ನಾನು ಕೂಡ ಖಂಡನೆ ಮಾಡ್ತೇನೆ. ಯಾರು ಸುರೇಶ್ ಗೌಡರು ಅವ್ರ ಬಗ್ಗೆ ಬಳಸಿರ್ತಕ್ಕಂಥ ಪದಗಳನ್ನು ಅವರು ವಾಪಸ್ ಪಡ ಪಡಿಬೇಕು ಮತ್ತು ಅವರ ಕ್ಷೇತ್ರದ ಜನರ ಕ್ಷಮೆ ಕೇಳಬೇಕು. ಕಾರಣ ಏನಪ್ಪ ಅಂತ ಹೇಳಿದ್ರೆ, ತುಮಕೂರಿನ ರೂರಲ್ ಕ್ಷೇತ್ರ ಇದೆಯಲ್ಲ, ಇದನ್ನು ನಾನು ಅರವತ್ತೇಳನೇ ಇಸ್ವಿಯಿಂದನೂ ಕೂಡ ಈ ಕ್ಷೇತ್ರ ನೋಡಿ. ಈ ಕ್ಷೇತ್ರ ಅರವತ್ತ ಎರಡರಲ್ಲಿ ಹೆಬ್ಬೂರು ಕ್ಷೇತ್ರ ಅಂತ ಇತ್ತು. ಆಗ ಲಕ್ಕಪ್ಪನವರು ಸದಸ್ಯರಾಗಿದ್ದರು. ಆ ನಂತರ ಅದು ರಿಸರ್ವ್ ಆದಮೇಲೆ ಅರವತ್ತೇಳರಲ್ಲಿ ಗಂಗಾಭೋವಿ ಅವರು ಗೂಳೂರು ಕ್ಷೇತ್ರ ಅಂತ ಹೆಸರಿಟ್ಟರು. ಆ ಅಲ್ಲಿ ಅವರು ಕೂಡ ಶಾಸಕರಾಗಿದ್ದರು. ಆ ನಂತರ ಬೆಳ್ಳಾವಿ ಏನು ತುಮಕೂರಿಗೆ ಸೇರಿತ್ತು ಅದೆಲ್ಲ ತೆಗೆದು ಅದು ಗ್ರಾಮಾಂತರ ಅಂತ ಹೇಳಿ ಮಾಡಿದ್ದಾರೆ. ತುಮಕೂರು ಸಿಟಿನಲ್ಲಿ ಮೂವತ್ತೈದು ವಾರ್ಡ್ಗೆ ಒಂದು ವಿಧಾನಸಭಾ ಕ್ಷೇತ್ರ, ಸಿಟಿ ಹೊರತುಪಡಿಸಿ ಇರ್ತಕ್ಕಂಥ ತಾಲೂಕಿನ ಗ್ರಾಮಾಂತರ ಭಾಗಗಳನ್ನು ಕೂಡಿಸಿ ಎಲ್ಲ ಹೋಬಳಿಗಳನ್ನ ಸೇರಿಸಿ ಗ್ರಾಮಾಂತರ ಅಂತೇಳಿ ಇದೆ.
ಎರಡನೇದು, ನಾನು ಕೆಲವು ಮಾಧ್ಯಮದಲ್ಲಿ ನೋಡಿದೆ, ಈ ತುಮಕೂರು ಗ್ರಾಮಾಂತರ ಹಾಲಿ ವಿಧಾನಸಭಾ ಸದಸ್ಯರು, ಮಾಜಿ ವಿಧಾನಸಭಾ ಸದಸ್ಯರು ಆರೋಪಗಳನ್ನು ಪ್ರತ್ಯಾರೋಪಗಳನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾನು ಗಮನಿಸಿದೆ. ನಾನು ಇಬ್ಬರಿಗೂ ಕೂಡ ಹೇಳ್ತಕ್ಕಂಥದ್ದು ಅಂತ ಹೇಳಿದ್ರೆ, ವೈಯಕ್ತಿಕವಾಗಿ ಆರೋಪಗಳನ್ನು ಮಾಡ್ತಕ್ಕಂಥದ್ದು, ಸೇಡಿನ ರಾಜಕಾರಣ ಮಾಡ್ತಕ್ಕಂಥದ್ದು ಯಾರಿಗೂ ಭೂಷಣ ಅಲ್ಲ. ಗೌರಿಶಂಕರ್ ಅವರು ಅವರು ಮಾಜಿ ಮತ್ತು ಹಾಲಿ ಶಾಸಕರಾಗಿರ್ತಕ್ಕಂಥ ಸುರೇಶ್ ಗೌಡ್ರು ಅವರು, ಸುರೇಶ್ ಗೌಡರು ತಾಳ್ಮೆ ಇಟ್ಕೋಬೇಕು. ಮತ್ತು ಈ ಮ ಗೌರಿಶಂಕರ್ ಅವರು ಕೂಡ ಪದ ಬಳಕೆಯಲ್ಲಿ ಯಾರ ಮೈ ಮನಸ್ಸಿಗೂ ನೋವಾಗದ ರೀತಿಯಲ್ಲಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ಅವಕಾಶ ಇದೆ, ಅದನ್ನು ವ್ಯಕ್ತಪಡಿಸ್ಬೋದು. ಆದರೆ ಏಕವಚನದಲ್ಲಿ ಮಾತನಾಡ್ತಕ್ಕಂಥದ್ದು, ಹಾಗೆಯೇ ಇನ್ನೊಬ್ಬರನ್ನ ತೇಜೋವಧೆ ಮಾಡ್ತಕ್ಕಂಥ ರೀತಿಯಲ್ಲಿ ಮಾತನಾಡ್ತಕ್ಕಂಥದ್ದು, ಇಬ್ಬರು ಮಾತಾಡಬಾರ್ದು.
ತಾವು ತಮ್ಮ ಆಶೀರ್ವಾದದಿಂದ ಸುರೇಶ್ ಗೌಡರು ಗೆದ್ದಿರೋದು, ಸುರೇಶ್ ಗೌಡರಿಗೆ ರಾಜಣ್ಣವ್ರ ವಿರೋಧ ಮಾಡ್ತಾ ಇದ್ದಾರೆ.
ನೋಡಿ, ನಾನು ನನ್ನಿಷ್ಟ, ಯಾರಿಗೆ ಬೇಕಾದ್ರೂ ಆಶೀರ್ವಾದ ಮಾಡ್ತೀನಿ, ಯಾರಿಗೆ ಬೇಕಾದ್ರೂ ದ್ವೇಷ ಮಾಡ್ತೀನಿ. ನನಗೆ ಯಾರು ಹಿಂಗೆ ಬುದ್ಧಿ ಹೇಳಿ ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ ಹೇಳಂಗೂ ಇಲ್ಲ, ಹೇಳಿದ್ರೆ ನಾನು ಕೇಳಂಗೂ ಇಲ್ಲ. ಇರ್ಬೋದು, ಸುರೇಶ್ ಗೌಡನಿಗೂ ಸಹಾಯ ಮಾಡಿದ್ದೀನಿ, ಒಂದ್ಸಲ ಗೌರಿಶಂಕರ್ಗೂ ಮಾಡಿದ್ದೀನಿ. ಯಾವಾಗ ನಮ್ಮ ಎಲೆಕ್ಷನ್ನಲ್ಲಿ, ಹಿಂದೆ ನಮ್ಮ ಹುಡುಗನ ಎಲೆಕ್ಷನ್ನಲ್ಲಿ ಇವರೆಲ್ಲ ಹುಲಿ ನಾಯಕನ ನಿಲ್ಲಿಸಿ ಓಟು ಡಿವೈಡ್ ಮಾಡಿ ನಮ್ಮ ಹುಡುಗನ ಸೋಲಕ್ಕೆ ಕಾರಣ ಆದರು. ಆ ವರ್ಷ ಇವ್ನು ಸೋಲ್ಬೇಕು ಅಂತ ಮಾಡಿದ್ದೆ, ನಾನು ಹೇಳೇ ಮಾಡಿದ್ದೀನಿ. ನಾವು ಯಾರು ಸುರೇಶ್ ಗೌಡ ಸೋಲ್ಬೇಕು ಅಂತ.
ಯಾ ಯಾರು ಸೋಲ್ಬೇಕಂತ ಸರ್?
ಅದೇ ಮೊನ್ನೆ ಎಲ್ಲ ಎಲೆಕ್ಷನ್ ನಮ್ಗೆ ಸಹಾಯ ಮಾಡಿದ್ದಾರೆ, ನಾವು ಎಲ್ಲ ಗೆಲ್ಲಬೇಕು ಅಂತಲೂ ಪ್ರಯತ್ನ ಮಾಡಿದ್ದೆವು. ಅದರಿಂದ ನಾವು ಯಾವತ್ತೂ ಕೂಡ ಉಪಕಾರ ಸ್ಮರಣೆಯನ್ನು ಸ್ಮರಿಸುವಂಥ ಜಾಯಮಾನ ನಂದು. ಆ ಉಪಕಾರ ಸ್ಮರಣೆಗೆ ಸರಿಸಮನಾಗಿ ನಾನು ಕೂಡ ಅವರಿಗೆ ಅನುಕೂಲಗಳನ್ನು ಮಾಡಿರೋ ಸಂಗತಿಗಳು ಉಂಟು. ಕೆಲವು ಸಂದರ್ಭದಲ್ಲಿ ಉಪಕಾರ ಮಾಡದೇ ಇರೋ ಸಂಗತಿನೂ ಉಂಟು, ಇಲ್ಲ ಅಂತ ನಾನು ಹೇಳೋದು. ಅದರಿಂದ ಇರಲಿ ಅವ್ರು ನೋಡಿ, ಯಾರ್ಯಾರು ರಾಜಕಾರಣದಲ್ಲಿ ಬೆಳಿಬೇಕಾದ್ರೆ ಅವ್ರಿಗೆ ಅವರ ಒಂದು ಶ್ರಮ ಇರ್ತದೆ. ಅವರು ಜನರಲ್ಲಿ ವಿಶ್ವಾಸ ಗಳಿಸ್ತಕ್ಕಂಥದ್ದು ಇದೆಯಲ್ಲ, ಅದು ದೊಡ್ಡ ಶ್ರಮ. ಅದರಲ್ಲಿ ಯಾರು ಹೆಚ್ಚು ಶ್ರಮ ವಹಿಸಿ ಜನರು ವಿಶ್ವಾಸ ಗಳಿಸ್ತಾರೋ ಅವರು ಗೆಲ್ತಾರೆ. ನಾನೇ ಗೆಲ್ಲಿಸ್ಬಿಟ್ಟೆ, ನಾನೇ ಸೋಲಿಸ್ಬಿಟ್ಟೆ ಅಂತ ಹೇಳ್ಕೊಂಡ್ರೆ ಅದು ಅಪಚಾರ. ಅದು ಇದ್ರೂ ಕೂಡ ಪಕ್ಷದ ಜೊತೆಯಲ್ಲಿ ವ್ಯಕ್ತಿಗಳ ಅವರ ಒಂದು ಗೌರವ, ಅವರ ಒಂದು ವಿಶ್ವಾಸಾರ್ಹತೆ ಜನರಲ್ಲಿದ್ದಾಗ ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ. ಬರೀ ಪಕ್ಷದಿಂದನೇ ಯಾರು ಗೆದ್ದುಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಬರೀ ವ್ಯಕ್ತಿಗತವಾಗಿ ಗೆದ್ದುಬಿಡ್ತಾರೆ ಅಂತಲೂ ಹೇಳಲಿಕ್ಕಾಗೋಲ್ಲ. ಪಕ್ಷನೂ ಇರಬೇಕು, ವ್ಯಕ್ತಿಯ ಘನತೆ ಮತ್ತು ಅವರ ಒಂದು ಜನರ ವಿಶ್ವಾಸಾರ್ಹತೆ ಇದ್ದಾಗ ಮಾತ್ರ ಅವರು ಗೆಲ್ಲಲಿಕ್ಕೆ ಸಾಧ್ಯ. ಆ ರೀತಿಯಲ್ಲಿ ಗ್ರಾಮಾಂತರದಲ್ಲಿ ಚುನಾವಣೆಗಳು ನಡೀತವೆ, ಗೆಲ್ತಾರೆ, ಸೋಲ್ತಾರೆ, ಎಲ್ಲ ಆಗ್ತಾರೆ. ಆದರೆ ನಾವೆಲ್ಲರೂ ಕೂಡ ನಾವು ನಮ್ಮ ಪದ ಬಳಕೆಯನ್ನು ಹದ್ದುಬಸ್ತಲ್ಲಿ ಇಟ್ಕೊಂಡು, ನಾನು ಮೊದಲೇ ತಿಳಿಸ್ದ ಹಾಗೆ ಯಾರದೇ ಮನಸ್ಸಿಗೆ ನೋವಾಗದ ರೀತಿಯಲ್ಲಿ ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲಿ. ಮತ್ತು ವಿಶೇಷವಾಗಿ ಪರಮೇಶ್ವರ್ ಅವ್ರ ಬಗ್ಗೆ ಆ ರೀತಿಯ ಅವರ ಒಂದು ಘನತೆಗೆ ಕುಂದು ಬರುವ ರೀತಿಯಲ್ಲಿ ಪದಗಳನ್ನು ಬಳಸಿದ್ದಾರೆ, ಅದು ಸರಿ ಇಲ್ಲ ಅಂತೇಳಿ ನಾನು ಸುರೇಶ್ ಗೌಡರಿಗೆ ಮನವರಿಕೆ ಮಾಡ್ತಕ್ಕಂಥದ್ದು ಮತ್ತು ನಾನೀಗಾಗಲೇ ಆ ಪದ ಬಳಕೆ ಮಾಡಿರ್ತಕ್ಕಂಥ ದೃಷ್ಟಿನಲ್ಲಿ ಅವರು ಕ್ಷಮೆಯನ್ನು ಕ್ಷೇತ್ರದ ಜನರ ಕ್ಷಮೆ ಕೇಳಬೇಕು. ಅಲ್ಲಿ ಹೆಬ್ಬೂರು, ಗೂಳೂರು ಬರ್ತಕ್ಕಂಥ ಹೋಬಳಿಗಳೇನಿದ್ದಾವೆ ಅಲ್ಲಿ ವೈ ಕೆ ರಾಮಯ್ಯನವರು ಕೂಡ ಪ್ರತಿನಿಧಿಸಿದ್ದಾರೆ, ಮತ್ತು ಎಸ್ ಪಿ ಮುದ್ದಹನುಮೇಗೌಡರು ಪ್ರತಿನಿಧಿಸಿದ್ದಾರೆ, ನಿಂಗಪ್ಪನವರು ಕೂಡ ಪ್ರತಿನಿಧಿಸಿದ್ದಾರೆ ಆ ಒಂದು ಭಾಗದಲ್ಲಿ. ಯಾಕಂದರೆ ಗೂಳೂರು, ಹೆಬ್ಬೂರೇ ಟೂ ಥರ್ಡ್ಸ್ ವೋಟರ್ಸ್ ಇರ್ತಕ್ಕಂಥದ್ದು. ಇನ್ನು ಈಗ ಬೆಳ್ಳಾವಿ ಮತ್ತು ನಮ್ಮ ಊರ್ಡಿಗೆರೆ, ಇವು ಕಸ್ಬಾ ಇವೆಲ್ಲ ಲೆಕ್ಕ ಹಾಕಿದ್ರೆ ಟೂ ಥರ್ಡ್ಸ್ ಅವೆರಡು ಹೋಬಳಿಲೇ ಇದೆ ಮತದಾರರು. ಇಲ್ಲಿ ಮೂರ ಮೂರನೇ ಒಂದು ಭಾಗ ಇರ್ತಕ್ಕಂಥದ್ದು ಈ ಭಾಗದಲ್ಲಿ. ಅದೇ ಅತಿ ಹೆಚ್ಚು ಮತದಾರರನ್ನು ಹೊಂದಿದ್ದಂತಹ ಪ್ರದೇಶದಲ್ಲಿ ಇವರೆಲ್ಲರೂ ಕೂಡ ಹಿರಿಯರು ಅವರೆಲ್ಲರನ್ನ ಪ್ರತಿನಿಧಿಸಿರ್ತಕ್ಕಂಥ ಕ್ಷೇತ್ರ. ಆ ಕ್ಷೇತ್ರಕ್ಕೆ ತನ್ನದೇ ಆದ ಘನತೆ ಗೌರವ ಇದೆ. ಇವರು ಕೂಡ ಪ್ರತಿನಿಧಿಸಿದ್ದಾರೆ, ಸಂತೋಷ. ಜನರ ವಿಶ್ವಾಸ ಯಾರಿಗಿರ್ತದೆ ಅವ್ರು ಗೆಲ್ತಾರೆ. ಒಂದು ಅಂಶವನ್ನು ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕೊರಟಗೆರೆ ಕ್ಷೇತ್ರದ ಜನರ ಕ್ಷಮೆ ಕೇಳುವ.
ಜನರು ಕೊರಟಗೆರೆ ಕ್ಷೇತ್ರದ ಜನರ ಕ್ಷಮೆ ಕೇಳಬೇಕು ಅಂತ ಗೊತ್ತಾಯ್ತಾ? ಆದ್ದರಿಂದ ಕೊರಟಗೆರೆ ಕ್ಷೇತ್ರದವರು ಕೇಳಬೇಕಾಗ್ತದೆ. ನನ್ನ ಮನಸ್ಸಿನಲ್ಲಿರ್ತಕ್ಕಂಥದ್ದು ಅವರ ವಿಧಾನಸಭಾ ಕ್ಷೇತ್ರದ ಜನರು ಕ್ಷಮೆ ಕೇಳಬೇಕು. ಯಾಕೆಂದರೆ ಈ ಒಂದು ಸುಸಂಸ್ಕೃತರನ್ನು ಹೊಂದಿರತಕ್ಕಂಥ ಕ್ಷೇತ್ರ ತುಮಕೂರು ಗ್ರಾಮಾಂತರ ಕ್ಷೇತ್ರ. ಮೊದಲಿಂದನೂ ಕೂಡ ನಾವು ಅರವತ್ತ ಎರಡು ಅರವತ್ತೇಳು ಇಲ್ಲಿಂದನೂ ಕೂಡ ನಾವು ಹಿಂದಿನ ಇತಿಹಾಸ ನೋಡ್ತಾ ಬಂದರೆ ಅಲ್ಲಿ ಯಾವತ್ತೂ ಕೂಡ ನೀವು ಬೇರೆ ಬೇರೆ ಎಲ್ಲರ ನೋಡಿ ರಾಜಕೀಯದಲ್ಲಿ ಪಕ್ಷದ ದೃಷ್ಟಿ ಮೇಲೆ ಬೇರೆ ಬೇರೆ ದೃಷ್ಟಿನಲ್ಲಿ ಒಂದು ಗಲಭೆಗಳಾಗ್ತವೆ. ಈ ಕ್ಷೇತ್ರದಲ್ಲಿ ಒಂದೇ ಒಂದು ಗಲಭೆ ಎಲ್ಲೂ ಕೂಡ ಪಕ್ಷದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ಗಲಭೆಗಳಾಗಿಲ್ಲ. ಅದು ಒಂದು ವಿಶೇಷತೆ ಗ್ರಾಮಾಂತರ ಕ್ಷೇತ್ರ.
ಆ ಒಂದು ದೃಷ್ಟಿನಲ್ಲಿ ಸುಸಂಸ್ಕೃತ ಜನ ಇರ್ತಕ್ಕಂಥ ಕ್ಷೇತ್ರದಿಂದ ಪ್ರತಿನಿಧಿಯಾಗಿ ಬಂದು ಅಸಂಸ್ಕೃತ ಪದಗಳನ್ನು ಬಳಸ್ತಕ್ಕಂಥದ್ದು ಕ್ಷೇತ್ರದ ಜನರಿಗೆ ಮಾಡ್ತಕ್ಕಂಥ ಅವಮಾನ ಅಂತೇಳಿ ನಾನು ಆ ಜನರ ಕ್ಷಮೆ ಕೇಳಬೇಕು ಅಂತ ಒತ್ತಾಯ ಮಾಡ್ತಕ್ಕಂಥ.
ಅವರು ನಿಮ್ಮನ್ನು ಮಾತು
ಅಲ್ಲ, ನಿಮ್ಮ
ನನ್ನ ಬಗ್ಗೆನೇ ಹೇಳ್ತಾರ
ಕೇಳಿ ನಿಮ್ಮ ಮಾತು ಕೇಳ್ತಾರಾ ಅಂತ
ಇರಿ ಇರಿ.
ಆ ಯಾರು
ನಿಮ್ಮ ಮಾತು ಕೇಳ್ತಾರಾ ಅಂತ ಅವರು ಸುರೇಶ್ ಗೌಡ್ರು.
ನೋಡಿ, ಯಾರು ಕೇಳ್ತಾರೆ ಬಿಡ್ತಾರೆ ಅಂತ ನಾನು ಅದಕ್ಕೆ ಉತ್ತರ ಹೇಳಕ್ ಹೋಗೋದಿಲ್ಲ. ಅವರು ಯಾರದೇ ಬಗ್ಗೆ ಮಾತಾಡಲಿ ಅಸಂಸ್ಕೃತ ಪದಗಳು ಅದು ಸರಿ ಇಲ್ಲ. ಪರಮೇಶ್ವರಿಗೆ ಮಾತಾಡಲಿ, ಗೌರಿಶಂಕರ್ ಬಗ್ಗೆ ಮಾತಾಡಲಿ, ನನ್ನ ಬಗ್ಗೆ ಮಾತಾಡಲಿ, ಇನ್ನೊಬ್ಬ ಸಾಮಾನ್ಯ ಮತದಾರನ ಬಗ್ಗೆ ಮಾತಾಡಲಿ, ಅದು ಸರಿ ಇಲ್ಲ. ನಾನು ಮೊದಲೇ ಹೇಳಿದ್ನಲ್ಲ, ಯಾರೊಬ್ಬರು ಮನಸ್ಸಿಗೆ ನೋವಾಗದ ರೀತಿಯಲ್ಲಿ ನಮ್ಮ ಅಭಿಪ್ರಾಯವನ್ನು ಮುಟ್ಟಿಸ್ತಕ್ಕಂಥದ್ದಕ್ಕೆ ಪದಗಳಿದ್ದಾವೆ, ಅದನ್ನು ಬಳಕೆ ಮಾಡಲಿ, ಯಾರು ಬೇಡ ಅಂತಾರೆ. ಮನಸ್ಸಿಗೆ ನೋವುಂಟು ಮಾಡುವ ರೀತಿಯಲ್ಲಿ ಮಾತಾಡಬಾರ್ದು. ಅದೆಲ್ಲ ಮಾತಾಡ್ಕೊಂಡು ಆ ರೀತಿ ಎಲ್ಲ ಹೋದರೆ ಅವೆಲ್ಲ ಇರ್ತವೆ, ಅವೆಲ್ಲ ಮುಂದೆ ಹಿಂದೆ ಏನೇನಾಗ್ತವೆ, ಏನೇನು ಹೋಗ್ತವೆ, ಅವೆಲ್ಲ ಇರ್ತವೆ. ಅದಕ್ಕೆಲ್ಲ ಇದು ಮಾಡಬಾರ್ದು.
ಅಲ್ಲ, ಅವ್ರಿಬ್ರು ಜಗಳ.
ಮಾಡಿದ್ದೀನಲ್ಲ ಈಗ ರಾಜಕಾರಣ ನೋಡಿ, ನಾನು ಹೊಂದಾಣಿಕೆ ರಾಜಕೀಯದಲ್ಲಿ ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಎಲ್ಲರೂ ಅವರೇ, ಯಾರನ್ನು ಇಲ್ಲ ಅಂತ ಹೇಳ್ಕೊಂಡ್ರೆ ಸುಮ್ಮನೆ ಅವರೇ ಆತ್ಮವಂಚನೆ ಮಾಡ್ಕೊಂತಾರೆ ಅಷ್ಟೆ. ಅದರಿಂದ ಯಾರಿಲ್ಲ ಅಂತ ಹೇಳಿ ನೋಡೋಣ ಬೇಕಾದ್ರೆ. ಸುಮ್ಮನೆ ಅದ್ರ ಬಗ್ಗೆ ನಾನು ಜಾಸ್ತಿ ಡೀಟೇಲ್ಸ್ಗೆ ಹೋಗೋದಿಲ್ಲ. ಎಲ್ಲರೂ ಕೂಡ ರಾಜಕಾರಣದಲ್ಲಿ ಎಲೆಕ್ಷನ್ ನಿಂತ ಮೇಲೆ ಎಲ್ಲ ಗೆಲ್ಲಬೇಕು, ಗೆಲ್ಲಕ್ಕೆ ಏನು ಬೇಕೋ ಅವೆಲ್ಲ ಮಾಡ್ಕೊಳ್ತಾರೆ. ಮಾಡೋದನ್ನೆಲ್ಲ ಏನು ಮಾಡಿದ್ದೀರಿ, ಹೆಂಗೆದ್ರಿ ಅಂತ ಹೇಳೋಕ್ಕಾಗ್ತದ? ಗೆಲ್ಲಕ್ಕೆ ಎಲ್ಲರೂ ಅಷ್ಟೇ, ಇವರು ಅವರು ಅಂತಲ್ಲ, ಎಲ್ಲ ಪಾರ್ಟಿಯವರು ಅಷ್ಟೇ, ಎಲ್ಲ ಲೀಡ್ರುಗಳು ಅಷ್ಟೇ. ಅವ್ರ ಗೆಲುವಿಗೆ ಯಾರ್ದು ಏನು ಬೇಕಾದರೂ ಮಾಡ್ಕೊತಾರೆ. ಮಾಡ್ಕೊಳ್ಳದೆ ಇರೋರು ಶಕ್ತಿ ಇಲ್ಲ ಅಂತ ಹೇಳ್ಬೇಕಷ್ಟೇ, ಗೊತ್ತಾಯ್ತಾ? ಶಕ್ತಿ ಇಲ್ಲದೆ ಇರೋರು ಮಾಡ್ಕೊಳಕ್ಕಾಗಲ್ಲ, ಶಕ್ತಿ ಇರೋರು ಮಾಡ್ಕೊಂಡೇ ಮಾಡ್ಕೊತಾರೆ.
ಗೃಹ ಸಚಿವ ಹುದ್ದೆ.
ಆ ಅವರು ನನ್ನ ಪ್ರಕಾರ ಯಾರ ಬಗ್ಗೆ ಏನೇ ಇದ್ರೂ ಕೂಡ, ಯಾಕೆ ನಾನೇನೋ ಅವ್ರಿಗೆ ಹೊಗಳ್ಬೇಕು ಮೆಚ್ಚಿಸ್ಬೇಕು ಅಂತಲ್ಲ, ಆ ಮನುಷ್ಯ ಯಾರಿಗೂ ಕೂಡ ಒಳಗಡೆ ಏನೇ ಇದ್ರೂ ಕೂಡ ಒಳಗಡೆ ಇಟ್ಕೊಳ್ತಾರೆ ಹೊರತು ಆಚೆ ತೋರಿಸ್ಕೊಳ್ಳೋರು ಅಲ್ಲ. ಆಚೆ ಯಾವತ್ತೂ ಒಬ್ರಿಗೆ ಅಸಮಾಧಾನದ ಮಾತನ್ನು ಹೇಳೋ ಅಂಥ ಮನುಷ್ಯ ಅಲ್ಲ. ಅವರಿಗೆ ಅಂಥವ್ರಿಗೆಲ್ಲ ಆ ಥರ ಪದ ಬಳಸಿ ಅವ್ರ ಮನಸ್ಸಿಗೆ ನೋವು ಉಂಟು ಮಾಡೋದು ಸರಿಯಲ್ಲ ಅಂತ ನನ್ನಿದಷ್ಟೇ. ನೋಡಿ, ಅವ್ರಿಗೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಇವರು ಹೋಮ್ ಮಿನಿಸ್ಟರ್ ಇದ್ದಾರೆ, ಯಾವ್ದಾದ್ರು ಅವು ಇವು ಕೆಲಸಕ್ಕೆ ಹೇಳಿರ್ತಾರೆ, ಮಾಡಿರೋದಿಲ್ಲ. ಅದಕ್ಕೆ ಮಾಡಿರೋದಿಲ್ಲ ಅಂದರೆ ಮಾಡಲಿಕ್ಕೆ ಅದು ಆಗುತ್ತೋ ಆಗಲ್ವೋ ಬಿಟ್ಟಿರ್ತಾರೆ. ಅದನ್ನ ಮಾಡಲಿಲ್ಲ ಅಂತ ಕೇಳೋಕ್ಕಾಗಲ್ವಲ್ಲ. ಇದೇ.
ಅದನ್ನು ಹೇಳ್ತೀನಿ. ಈಗ ಈ ಎಕ್ಸ್ಪ್ರೆಸ್ ಕೆನಾಲ್ದು ಹೇಳ್ತಿರಲ್ಲ, ಅವ್ರು ಹೇಳಿದಾರಲ್ಲ ಎಕ್ಸ್ಪ್ರೆಸ್ ಕೆನಾಲ್ದು, ನಾನು ಕ್ಯಾಬಿನೆಟಲ್ಲಿ ಏನು ನಡೀತು ಅಂತ ನಾನು ಹೇಳ್ಬಾರ್ದು, ಆದರೂ ಕೂಡ ನಿಮ್ಮ ಮಾಹಿತಿಗೆ ಫಸ್ಟು ಎಕ್ಸ್ಪ್ರೆಸ್ ಕೆನಾಲ್ ಕ್ಯಾಬಿನೆಟಲ್ಲಿ ಸಬ್ಜೆಕ್ಟ್ ಬಂದಾಗ ವೆಹಿಮೆಂಟಲ್ಲಿ ವಿರೋಧ ಮಾಡಿದವರೇ ಪರಮೇಶ್ವರ್. ನಾನು ಆ ಥರ ದೊಡ್ಡ ಪದ ಬಳಸಿ ನಾನು ಮಾತಾಡಲಿಲ್ಲ. ಅವರು ಅಷ್ಟೊಂದು ವೆಹಿಮೆಂಟಾಗಿ ವಿರೋಧ ಮಾಡಿದ್ರು. ವಿರೋಧ ಮಾಡಿದ್ರು ಕೂಡ ಕಡೆಗೆ ಕ್ಯಾಬಿನೆಟಲ್ಲಿ ಎಲ್ಲ ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡ್ತಾರೆ. ತೀರ್ಮಾನ ಮಾಡಿದ ಮೇಲೆ ನಾನು ಅದಕ್ಕೆ ವಿರೋಧ ಇದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಆಚೆ ಬಂದು ಒಳಗಡೆ ನಾವು ಏನೇ ಹೇಳಬೇಕೋ ಅದನ್ನು ಹೇಳಿದ್ರು ಅವರು. ಅಷ್ಟು ಅವರು ವೆಹಿಮೆಂಟಾಗಿ ಆ ಕೆನಾಲಿಂದ ನಮ್ಮ ಜಿಲ್ಲೆಗೆ ಏನೇನು ತೊಂದರೆ ಆಗ್ತದೆ, ಯಾವ ರೀತಿ ಆಗ್ತದೆ, ಅದರ ಅವಶ್ಯಕತೆ ಇದೆಯೋ ಇಲ್ವೋ ಅದ್ರ ಬಗ್ಗೆನೂ ಕೂಡ ವ್ಯಾಪ ಮಾಡು. ಆದರೆ ಒಂದು ಅವ್ರಿಗೇನು ಕೈ ಹಿಡಿಯೋಂಥದ್ದು, ಮಾತು ಹಿಡಿಯೋಂಥದ್ದು ಸಂಗತಿ ಬಂತು ಅಂದರೆ, ಇವರು ಡೆಪ್ಟಿ ಸಿ ಎಮ್ ಇದ್ದಾಗ ಅದನ್ನು ಮಂಜೂರು ಮಾಡಿಬಿಟ್ಟಿದ್ರು ಅದನ್ನು. ಆಮೇಲಿಂದ ಯಡಿಯೂರಪ್ಪನವ್ರು ಬಂದ ಮೇಲೆ ಅದನ್ನು ಕ್ಯಾನ್ಸಲ್ಲು ಮಾಧುಸ್ವಾಮಿ ಬಸವರಾಜು ಎಲ್ಲ ಸೇರಿಸಿ ಕ್ಯಾನ್ಸಲ್ ಮಾಡಿಸಿ. ಈಗ ಅದನ್ನು ವಾದಾಗ ಅವ್ರದ್ದು ಡೆಪ್ಟಿ ಸಿ ಎಮ್ದು ಏನಂದರೆ, ನೀವೇ ಡೆಪ್ಟಿ ಸಿ ಎಮ್ ಇದ್ದ ಮಂಜೂರು ಮಾಡಿದ್ರಲ್ಲ, ಈಗ ಯಾಕೆ ವಿರೋಧ ಮಾಡ್ತೀರಿ? ಆ ರೀತಿಯ ಒಂದು ವಾದ ಬಂದಾಗ ಅವ್ರ ಹತ್ರ ಉತ್ತರ ಇರಲಿಲ್ಲ ಅಷ್ಟೆ. ನೀವು ಹಿಂದೆ ಮಾಡಿದ್ರೋ ಇಲ್ವೋ, ಅವಾಗ ಇವೆಲ್ಲ ಈಗ ಹೇಳ್ತಾ ಇದ್ದೀರಲ್ಲ, ಇವೆಲ್ಲ ಸಂಗತಿ ಇಟ್ಕೊಂಡಿದ್ದ ಮೇಲೆ ನೀವು ಯಾಕೆ ಮಾಡಿದ್ರಿ ಆಗ? ಅವರು ಬಿ ಜೆ ಪಿಯವರು ಕ್ಯಾನ್ಸಲ್ ಮಾಡಿದ್ರು, ಬಿ ಜೆ ಪಿಯವರು ಕ್ಯಾನ್ಸಲ್ ಮಾಡಿಸಿದ್ರು, ಅದೇನಕ್ಕೆ ಮಾಡ್ತಾರೆ? ನೀವು ಬಿ ಜೆ ಪಿಯವರು ತಗೊಂಡ ತೀರ್ಮಾನಕ್ಕೆ ನೀವು ಭದ್ರ, ನೀವು ನಿಮ್ಮ ತೀರ್ಮಾನಕ್ಕೆ ಭದ್ರ ನೀವು ಹೇಳಿ. ಈ ರೀತಿಯಲ್ಲಿ ಅವರಿಗೆ ಮನವೊಲಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆದರೂ ಕೂಡ ನಾವೆಲ್ಲ ತಾತ್ವಿಕವಾಗಿ ನಾನು ಅಷ್ಟೇ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಕಾಂಗ್ರೆಸ್ಸಿನ ಎಲ್ಲ ಶಾಸಕರುಗಳು ಕೂಡ ಪರಮೇಶ್ವರ್ ಆದಿಯಾಗಿ ಲಿಂಕ್ ಕೆನಾಲ್ಗೆ ನಾವು ವಿರೋಧ ವ್ಯಕ್ತಪಡಿಸಿದ್ದೇವೆ. ಇವತ್ತು ವಿರೋಧ ಇದೆ, ಮುಂದೆನೂ ಕೂಡ ಇತ್ತು. ಜಗದ್ಗುರುಗಳು ಇವರು, ಅವರು ಬರೀ ಜಗದ್ಗುರು ಇಲ್ಲ, ಇವರು ಮಹಾ ಜಗದ್ಗುರುಗಳು.
Triple Shri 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 Shri.
ಆ Triple ಎಲ್ಲ ಇನ್ನೊಂದು ಸೇರಿಸ್ಬೇಕು.
Sir.